ಹಾಯ್ ಫ್ರೆಂಡ್ಸ್, ಮತ್ತು ಇದು ಹಬ್ಬದ್ದೇ ಕಂಟಿನ್ಯೂಷನ್ ವ್ಲಾಗಿದ್ದು. ಮತ್ತು ಅಲ್ಲಿಗೆ ಎಂಡ್ ಮಾಡಿಬಿಟ್ಟು ಇದನ್ನು ಮತ್ತೆ ಕಂಟಿನ್ಯೂಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಇವಾಗ ಒಬ್ಬಟ್ಟಿಗೆಲ್ಲ ರುಬ್ಬಿ ಇಟ್ಟಿದ್ನಲ್ವ, ಕಣ್ಕ ಎಲ್ಲ ಕಲಸಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಣ್ಕ ಎಲ್ಲ ಚೆನ್ನಾಗಿ ನೆಂದಿತ್ತು. ಅದಕ್ಕೆ ಒಬ್ಬಟ್ಟು ಕೂಡ ಸಖತ್ತಾಗಿ ಬರ್ತಾಯಿತ್ತು. ನೋಡಿ, ಒಬ್ಬಟ್ಟೆಲ್ಲ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಕಣ್ಕನ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಎಷ್ಟೆಷ್ಟು ಬೇಕು ನನ್ನ ಸೈಜು ಅಷ್ಟು ಇದು ಹೂರಣ ಇರುತ್ತಲ್ಲ, ಅದನ್ನು ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ನೋಡಿ, ಈ ಥರ ಎಲ್ಲ ಒಬ್ಬಟ್ಟೆಲ್ಲ ಆಲ್ರೆಡಿ ತಟ್ಟಿ ಎಲ್ಲ ಇಟ್ಟಿದ್ದೀನಿ. ಆ ಒಬ್ಬಟ್ಟೆಲ್ಲ ತಟ್ಟಾದಮೇಲೆ ಜಾಸ್ತಿ ಏನು ಮಾಡಿಲ್ಲ, ಒಬ್ಬಟ್ಟು ಸ್ವಲ್ಪನೇ ಮಾಡಿದ್ದೆ. ನಮ್ಮನೆ ಸ್ವೀಟ್ ತಿನ್ನೋರು ಯಾರೂ ಇಲ್ಲ ಅಷ್ಟು, ಅದಕ್ಕೆ ಸ್ವಲ್ಪನೇ ಮಾಡಿದ್ದೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ವಡೆನ ಎಲ್ಲ ಕಲಸಿ ಇಟ್ಟಿದ್ನಲ್ಲ ರುಬ್ಬಿ ಎಲ್ಲ, ಅದನ್ನು ವಡೆ ಎಲ್ಲ ನೀಟಾಗಿ ಈ ಥರ ಕೈಯಲ್ಲಿ ತಟ್ಟಿ ತಟ್ಟಿ ಈ ಥರ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಬ್ರೌನ್ ಕಲರ್ ಬಂದಮೇಲೆ ಎಲ್ಲ ತೆಗೆದು ಸೈಡಲ್ಲಿ ಇಡ್ತಾಯಿದ್ದೀನಿ. ಆಮೇಲೆ ನಮ್ಮ ಮನೆ ಹತ್ರ ಸಖತ್ತು ಪಟಾಕಿ ಹೊಡಿತಾಯಿದ್ರು, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಹೋಗಿದ್ದೆ. ನೋಡಿ ಅಲ್ಲಿ ಎಷ್ಟು ಹೊಗೆ ಬರ್ತಾಯಿದೆ ಅಂತ, ಆ ಥರ ಪಟಾಕಿ ಹೊಡಿತಾಯಿದ್ರು. ಇಲ್ಲಿ ಪಕ್ಕದಲ್ಲಿ ಗೋಡನ್ ಇದೆಯಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ ದೀಪಾವಳಿ ಹಬ್ಬ ಮಾತ್ರ. ಮತ್ತು ನಾನಿವಾಗ ದೀಪದೆಲ್ಲ ರೆಡಿ ಮಾಡ್ಕೊಳ್ಳೋಣ, ಪೂಜೆದೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಏನು ಪೂಜೆ ಮಾಡಿರಲಿಲ್ಲ. ದೀಪದೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ. ಇಲ್ಲಿ ಜಾತ್ರೆ ಇತ್ತಲ್ಲ ನಮ್ಮೂರಲ್ಲಿ, ಹಂಗಾಗಿ ಜಾತ್ರೆಯಲ್ಲಿ ನಾನು ದೀಪ ತಂದಿದ್ದೆ. ದೀಪಗಳಿದ್ದು ಮನೆಯಲ್ಲಿ, ಅವನ್ನ ಎಲ್ಲ ಇಟ್ಬಿಟ್ಟಿದ್ದೆ. ಅದಕ್ಕೆ ನೋಡಿ ಇಲ್ಲಿ ಮಣ್ಣಿನ ದೀಪ ತಂದಿದ್ನಲ್ವ ಜಾತ್ರೆಯಲ್ಲಿ, ಆ ಒಂದು ಡಜನ್ನಿಗೆ 40 ರೂಪಾಯಿನ ತೊಗೊಂಡಿದ್ರು, ತೊಗೊಂಬಂದಿದ್ದೆ. ಬೇಕು ದೀಪಾವಳಿ ಹಬ್ಬಕ್ಕೆ ಬೇಕಾಗುತ್ತೆ ಅಂತ. ಅದಕ್ಕೆ ಎಲ್ಲ ನೀಟಾಗಿ ಮನೆ ಬಾಗಿಲಿಗೆಲ್ಲ ಹೊರಗೆಲ್ಲ ನೀಟಾಗೆಲ್ಲ ಇಟ್ಬಿಟ್ಟು, ಅದು ಫಸ್ಟು ನಾನು ನೀಟಾಗಿ ಎಣ್ಣೆ ಬತ್ತಿನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಕೊಂಡು ಆಮೇಲೆ ಹೊರಗೆಲ್ಲ ಬಾಗಿಲಿಗೆಲ್ಲ ದೀಪನೆಲ್ಲ ಇಟ್ಬಿಟ್ಟು ಬಂದಿದ್ದೆ. ಅದಕ್ಕೆ ಎಲ್ಲದಕ್ಕೂ ಈಗ ದೀಪನ ಹಚ್ತಾಯಿದ್ದೀನಿ. ಈ ದೀಪ ಎಲ್ಲ ಹಚ್ಬಿಟ್ಟು ಸೀದಾ ಮತ್ತೆ ನಾನಿವಾಗ ಎಡೆ ತುಂಬಬೇಕಲ್ಲ, ಅದಕ್ಕೆ ಬಂದೆ. ಇಲ್ಲಿ ಎಡೆ ತುಂಬ್ತಾಯಿದ್ದೀನಿ ಎರಡಕ್ಕೆ. ಎರಡಕ್ಕೆ ಏನಕ್ಕೆ ಎಡೆ ತುಂಬ್ತಾಯಿದ್ದೀನಿ ಅಂದರೆ, ಒಂದು ಲಕ್ಷ್ಮೀ ದೇವರಿಗೆ, ಇನ್ನೊಂದು ನಮ್ಮ ಅಜ್ಜ ಅಜ್ಜಿ ಪೂಜೆ ಮಾಡಿದ್ದೀನಲ್ಲ, ನಮ್ಮ ಅಜ್ಜ ಅಜ್ಜಿಗೆ ಎಡೆ ತುಂಬ್ತಾಯಿದ್ದೀನಿ. ಅದು ಸಪ್ರೇಟಾಗಿ ಇಕ್ಕಬೇಕು, ಒಂದೇ ಎಡೆನೇ ಇಕ್ಕಬಾರ್ದು ಇಬ್ಬರಿಂದ ಸೇರಿ. ಅಜ್ಜ ಅಜ್ಜಿಗೆ ಸಪ್ರೇಟು ಮತ್ತು ಲಕ್ಷ್ಮೀ ದೇವರಿಗೆ ಸಪ್ರೇಟಾಗಿ ಎಡೆ ಇಕ್ಕಬೇಕು ನಾವು. ಮತ್ತು ಇಕ್ಕಬೇಕಾದ್ರೂ ಅಷ್ಟೇ, ಎಡೆ ಇಕ್ಕಬೇಕಾದ್ರೆ ಎರಡೆರಡನ್ನೇ ಇಕ್ಕಬೇಕು. ಈಗ ಒಬ್ಬಟ್ಟು ಒಂದೊಂದು ಹಾಕ್ಬಾರ್ದು, ನಾವೇನೇ ಇಕ್ಕಿದ್ರು ಎರಡೆರಡೇ ಇಕ್ಕಬೇಕು. ಒಬ್ಬಟ್ಟು ಎರಡು, ಮತ್ತು ಹಪ್ಳ ಆಗಲಿ ಬೋಂಡ ಆಗಲಿ ಪಕೋಡ ಏನು ಮಾಡಿದ್ರು ಎರಡೆರಡು ಇಕ್ಕಬೇಕು, ಒಂದೊಂದು ಇಕ್ಕಬಾರ್ದು. ಆಮೇಲೆ ನೋಡಿ ಎಲ್ಲ ಪ್ರತಿಯೊಂದು ನಾನು ಏನೇನು ಐಟಮ್ ಮಾಡಿದ್ದೆ ಪ್ರತಿಯೊಂದೂ ಇಕ್ಕಿದ್ದೀನಿ, ಯಾವುದನ್ನು ನಾನು ಇದು ಮಾಡಿಲ್ಲ. ಎಲ್ಲ ಐಟಮ್ ಇಕ್ಬಿಟ್ಟು ಇವಾಗ ಸ್ವಲ್ಪ ಅನ್ನ ಇವಾಗೇನು ವಿಷಯಕ್ಕೆ ಹೋಗಿತ್ತು, ಅನ್ನ ಆಗಲಿ ಅಂತ ಕಾಯ್ತಾಯಿದ್ದೆ ಎಡೆ ಇಡೋಕ್ಕೆ. ನೋಡಿ ಅನ್ನ ಇವಾಗಿನೂ ಆಗಿತ್ತು, ಬಿಸಿ ಬಿಸಿ ಎಷ್ಟು ಹೊಗೆ ಬರ್ತಾಯಿದೆ ಅಂತ. ಅನ್ನ ಇಕ್ಬಿಟ್ಟು ಅದಕ್ಕೆ ಸ್ವಲ್ಪ ಮಾಡಿರೋ ಸಾರು ಮೇಲೆ ಸ್ವಲ್ಪ ಸ್ವಲ್ಪ ಒಟ್ಟಿನಲ್ಲಿ ಎಲ್ಲ ಇಡಬೇಕು ಅನ್ನೋ ಶಾಸ್ತ್ರದ ಪ್ರಕಾರ. ಸ್ವಲ್ಪ ಅನ್ನ ಇಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಸಾರು ಬಿಟ್ಬಿಟ್ಟು ಎಲ್ಲ ಇವಾಗ ತಂದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏನೋ ನನಗೆ ಬಂದಂಗೆ ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಷ್ಟೇ, ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಒಂದು ಮೀಡಿಯಮ್ಮಾಗಿ ನನಗೆ ಯಾವ ಥರ ಬರುತ್ತೆ ಆ ಥರ ಮಾಡಿದ್ದೀನಿ ಅಷ್ಟೇ.
ನೋಡೋಣ, ದೇವರು ಶಕ್ತಿ ಆ ಶಕ್ತಿ ಕೊಟ್ಟರೆ ನಾವು ಜೋರಾಗೆ ಮಾಡೋಣ. ಆದರೆ ಸದ್ಯಕ್ಕೆ ನಮ್ಮ ಕೈಲಿ ಯಾವ ರೀತಿ ಆಗುತ್ತೋ ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಜಾಸ್ತಿ ಗ್ರ್ಯಾಂಡಾಗೇನು ಮಾಡ್ತಾಯಿಲ್ಲ. ಮತ್ತು ಇಲ್ಲಿ ಆ ಕಡೆ ಈ ಕಡೆ ಅಜ್ಜ ಅಜ್ಜಿಗೊಂದು ದೀಪ ಇಕ್ಕಿ ನಾನು ದೀಪನ ಹಚ್ತಾಯಿದ್ದೀನಿ. ದೊಡ್ಡದು ದೀಪಾಲಯ ಕಂಬ ಬರುತ್ತಲ್ಲ, ಅದಿತ್ತು ನಮ್ಮ ಮನೇಲಿ. ಅದು ಅಮ್ಮ ಅಲ್ಲಿ ಬೆಂಗಳೂರಲ್ಲೂ ಪೂಜೆ ಮಾಡುತ್ತಮ್ಮ, ಹಂಗಾಗಿ ಅಲ್ಲಿ ಬೆಂಗ್ಳೂರಿಗೆ ತಗೊಂಡೋಗಿತ್ತು. ಒಂದೇ ಜೊತೆ ಅಲ್ವ ಇದ್ದಿದ್ದು, ಹಂಗಾಗಿ ಬೆಂಗ್ಳೂರಿಗೆ ತಗೊಂಡೋಗಿತ್ತು. ಇನ್ನೇನು ಮಾಡೋದು, ದೀಪ ಹಚ್ಚಿಕ್ಬೇಕಲ್ಲ ಅನ್ನೋ ಕಾರಣಕ್ಕೆ ಅದೇ ಮಣ್ಣಿನ ದೀಪನ ಎರಡನ್ನ ಉಳಿಸ್ಕೊಂಬಿಟ್ಟು ಆ ಕಡೆ ಈ ಕಡೆ ಹೊಚ್ಚಿಕ್ಕಿದ್ದೀನಿ. ಚೆನ್ನಾಗಿ ಕಾಣುತ್ತೆ. ದೀಪ ಹೊತ್ತಿಲ್ಲ ಅಂದರೆ ಅದೇನೋ ಒಂಥರ ಖಾಲಿ ಖಾಲಿ ಥರ ಕಾಣಿಸುತ್ತೆ. ಆಮೇಲೆ ಇವಾಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಏನೋ ನನಗೆ ಬಂದಂಗೆ ತಕ್ಕ ಮಟ್ಟಿಗೆ ಪೂಜೆ ಮಾಡಿದ್ದೀನಿ. ಏನಾದರೂ ಅದರಲ್ಲಿ ತಪ್ಪೇನಾರು ಇದ್ದರೆ ಹೇಳ್ಬಿಡಿ, ನಾನು ನೆಕ್ಸ್ಟ್ ಟೈಮು ಸರಿ ಮಾಡ್ಕೊತೀನಿ. ಯಾಕೆಂದರೆ ನನಗೇನು ಅಷ್ಟು ಗೊತ್ತಿಲ್ಲ ಪೂಜೆ ಬಗ್ಗೆ, ಅದರ ಬಗ್ಗೆ ಎಲ್ಲ ಅಷ್ಟೊಂದೆಲ್ಲ ನನಗೆ ನಾಲೆಡ್ಜ್ ಇಲ್ಲ. ಬಟ್ ತಿಳಿದ ಮಟ್ಟಿಗೆಲ್ಲ ಪರವಾಗಿಲ್ಲ ಮಾಡ್ತೀನಿ. ಆಮೇಲೆ ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಕರ್ಪೂರ ಎಲ್ಲ ಬೆಳಗಿ ನೈವೇದ್ಯನೂ ಇಡಿದೆ. ಆಮೇಲೆ ನಮಸ್ಕಾರ ಮಾಡ್ಕೊಂಬಿಟ್ಟು ಇವಾಗ ತೋರಿಸ್ತೀನಿ ಒಂದು ಸಲ ಯಾವ ರೀತಿ ನಾನು ಪೂಜೆ ಮಾಡಿದ್ದೀನಿ ಅಂತ. ಇಷ್ಟೇ ಸಿಂಪಲ್ ಪೂಜೆ ನಮ್ಮದು ಅಷ್ಟೇ, ಜಾಸ್ತಿ ಏನು ಇಟ್ಟಿಲ್ಲ. ಆಮೇಲೆ ದುಡ್ಡು ಇಟ್ಟಿಲ್ಲ ಅಂದ್ಬಿಡಿ, ಅಲ್ಲಿ ಪ್ಲೇಟಲ್ಲಿ ಚೇಂಜ್ ಇಟ್ಟಿದ್ದೀನಿ ಅಷ್ಟೇ, ನಾನು ದುಡ್ಡೇನು ಇಟ್ಟಿಲ್ಲ. ಈ ಥರ ಎಲ್ಲ ಹೂವೆಲ್ಲ ಹಾಕ್ಬಿಟ್ಟು ಮನೆ ದೇವರು ಫೋಟೋಗೆಲ್ಲ ಹೂವೆಲ್ಲ ಹಾಕ್ಬಿಟ್ಟು ಹೊರಗಡೆ ಈ ಥರ ದೀಪನೆಲ್ಲ ಹಚ್ಚಿ ಇಟ್ಟಿದ್ದೀನಿ. ಆ ಕಡೆ ಸೈಡು ಗೋಡನ್ ಇದೆಯಲ್ಲ, ಅಲ್ಲಿ ಫಸ್ಟು ನಮ್ಮಪ್ಪ ಕೆಲ್ಸಕ್ಕೆ ಹೋಗೋರು. ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಮಾತ್ರ, ದೀಪಾವಳಿ ಹಬ್ಬ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಎಷ್ಟು ಪಟಾಕಿ ಹೊಡಿತಾಯಿದ್ರು. ನಾನು ಇದಕ್ಕೆಲ್ಲ ರಿಯಲ್ ವಾಯ್ಸೇ ಕೊಟ್ಟಿದ್ದೆ, ಬಟ್ ಪಟಾಕಿ ಹೊಡೆಯೋ ಸೌಂಡು ಕೇಳಿಸಲ್ಲ ಅಂತ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಇಂದಿರಾ ಬಂದಿದ್ಲು ಊಟಕ್ಕೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಾಳೆ ಮತ್ತೊಂದು ವೀಡಿಯೋಲ್ಲಿ ಸಿಗ್ತೀನಿ. ಬಾಯ್.